ಯವ್ವ, ದೊಡ್ಡವ ಎಲ್ಲದಾಳ? ಪಾಪ ಕರ್ಕೊಂಡ್ ಬರ್ಲಿಲ್ಲ ಎಲ್ಲದಾಳ ದೊಡ್ಡವ? ಬಂದ್ಲವ್ವ ಬಂದ್ಲು, ಬರಕತ್ತಾಳ. ಒಂದ್ ಸ್ವಲ್ಪ ತಡ್ಕೋತೇನೆ. ನಿಮ್ಮಮ್ಮ ಮನಿಗ್ ಬರ್ಬೇಡ ಅಂತ ಹೇಳ. ನಿಂದದು ಒಂದು ಕೆಂಪು ಕಲರ್ದ ಇದು ಇತ್ತಲ್ಲ, ಅದು ಲಂಗ ಜಂಪರ್, ಅದನ್ನ ಮುಟ್ಟಕತ್ತಿದ್ನ್ಯಾನ, ಹಾಗ ಕಸ್ಕೊಂಡ ಓಡು, ತಂದಿಲ್ಲ ನಾನು. ನಿನ್ ಪಾಟಿ ಕಿಚ್ಚಿಲ ಅವನ್ನೆಲ್ಲ ತಂದಿಟ್ಕೊಂಡು ಇಲ್ಲಿ ಇಲ್ಲಿ. ನನ್ ಪಾಟಿ ಕಚ್ಚಿಲ್ಲ ನಾ ಇಲ್ಲೇ ಇಟ್ಟಿನಿ. ಯಾಕಂದ್ರ ಒಂದ್ಸರಿ ಪಾಟಿ ಕಚ್ಚಲ್ದಾಗ ನೀರ್ ಹಾಕಿದ್ಲಲ್ಲ, ಅದಕ್ಕ ನಾನು ಪಾಟಿ ಕಚ್ಚಿಲ ಎಲ್ಲ ತಂದು ಇಲ್ಲೇ ಇಟ್ಕೊಂಡಿನಿ. ಆಕೆ ಹಂಗ ಏನ್ರ ಮಾಡ್ತಾ ಅಂತ ಗೊತ್ತ ನಂಗ. ಯವ್ವ, ಅದು ಕೆಂಪು ಕಲರ್ ಲಂಗ, ಹಸಿರು ಕಲರ್ ಜಂಪರ್ ಇತ್ತಲ್ಲ, ಅದು ಭಾಳ ಚಂದ ಇತ್ತು. ಅದು ಒಂದ ಇದ್ದಿದ್ ನಂಗ, ಜಾತ್ರೆಗೆ ಪಾತ್ರೆಗೆ ಮದ್ವಿಗೆ ಹಾಕೊಂಡು ಹೋಗಕ್ಕ. ಅದ್ನು ಕಸ್ಕೊಂಡ್ಲನ.
ಹೋಗ್ಲಿ ಬಿಡು ಮಗಳ, ಬೇಸರ ಮಾಡ್ಕೋಬೇಡ ಯವ್ವ. ನಾ ಎಲ್ಲ ನಿನಗ ಚಲೋದು ತಂದು ಕೊಡ್ತೀನಂತ ಯವ್ವ. ಬಟ್ಟಿನ ನಾವು ತಂದು ಚಂದಾಗ ಹೊಲ್ಸನಂತ. ಇವ ಅದಾನಲ್ಲ ಇವ ರಾಮ, ರಾಮನ ಕೈ ಕೊಟ್ರೆ ಚಲೋ ನಿಂಗೆ ಹೊಲ್ಕೊಡ್ತಾನ ಯವ್ವ. ಸುಮ್ಮೀರು ಲಕ್ಷ್ಮಿ.
ಹ್ಞೂ, ನಿಮ್ಗೆ ಒಂದಿಟ್ಟು ಮಕ್ಕಳಕ್ಕೆ ವ್ಯವಸ್ಥೆ ಮಾಡ್ತೀನಿ ರೀ. ಯಾಕಂದ್ರೆ ಒಳಗಿರೋದು ಒಂದ ಒಂದು ಅದ, ಅದು ಅದು ಕಟ್ಟಿಗೆದ ಒಂದು ಮಂಚ ಐತಿ, ಅದ್ರ ಮೇಲೆ ಮತ್ತು ಅಕ್ಕ ಮತ್ತು ಕೂಸು ಮಕ್ಕಳಿ. ಈಗ ನಿಮ್ಗೆ ಇಲ್ಲೇ ಮಕ್ಕಳಕ್ ಮಾಡಿಲ್ಲೇನು? ತಂಡಾಗತ್ತಂತೀರ ನಿಮ್ಗೆ?
ಹಂಗ ಇಲ್ಲೇ ಒಂದು ಚಾಪಿ ಹಾಸ್ಬಿಡು. ಹಾಂ, ಮಂಚ ಪಂಚ ಬೇಡ. ಈಗ ನಿನ್ನ ಹತ್ರ ರೊಕ್ಕ ಎಲ್ಲೈತಿ, ನನ್ನ ಹತ್ರ ರೊಕ್ಕ ಎಲ್ಲೈತಿ? ರೊಕ್ಕ ಇಲ್ಲಲ್ಲ, ಅದಕ್ಕೆ ಇಲ್ಲೇ ಒಂದು ಚಾಪಿ ಹಾಸ, ನಾ ಇಲ್ಲೇ ಅಡ್ಡಕ್ಕಿನಿ. ನಂಗೆ ಈಗ ಮಕ್ಕಳಕ್ಕೆ ಮನಸ್ಸಿಲ್ಲ, ಮಕ್ಕಳ್ ಮಕ್ಕಳ್ ಬೆನ್ನು ಆಗೈತಿ. ಹಂಗ ಇಲ್ಲೇ ಕುಂದಿರ್ತೀನಿ. ಮತ್ತು ಪದ್ಮಾಗ ಮತ್ತು ಕೂಸ್ಗೆ ಒಳಗ ಮಕ್ಕಳಕ್ಕೆ ವ್ಯವಸ್ಥೆ ಮಾಡಿ ಐತಲ್ಲ ಅಲ್ಲಿ ಹೆಂಗು.
ಹ್ಞೂ ರೀ, ಐತಿ. ಅದ್ರಾಗ ಅದ್ರದ್ದೇನು ಚಿಂತಿಲ್ಲ. ಹೆಂಗ ಒಂದಿಟ್ಟು ಅನುಸರಿಸ್ಕೊಂಡು ಹೋದ್ರೆ ನಡಿತೈತಿ. ಮತ್ತು ಇದು ಒಂದ ಮನೆ ಇರೋದೀಗ. ಇದು ಮಳೆ ಬಂದ್ರೆ ಒಂದಿಟ್ಟು ಸೋರುತ್ತ. ಅದು ಶಾನ್ಭೋಗ್ರು ಕೊಟ್ಟ ಮನಿ ಅಂತ ಬಿಡು, ಪೂರಾ ಸೋರುತ್ತದ.
ಯವ್ವ, ಅದು ಬ್ಯಾಡ್ ಬಿಡ್ಬೆ, ಆ ಮನೆ ಎಲ್ಲರಿಗೂ ಆಗಲ್ಲ. ಈಗ ನಾನು, ನೀನು, ಅಪ್ಪ, ಇವರು ಇಬ್ಬರು, ಆಕಿ ತಂಗಿ, ತಮ್ಮ, ದೊಡವ, ಕೂಸು ಮತ್ತು ಹೊಸ್ರಿಗೂ ಆಗಲ್ಲ ಅದು ಶಾನ್ ಹೋಗ್ರದು. ಇಲ್ಲ, ಹೆಂಗೆ ಒಂದು ಸ್ವಲ್ಪ ಇದು ಮಾಡ್ಕೊಂಬಿಡೋಣ ತಗೋ, ಅನ್ಸರ್ಸ್ಕೊಂಡು ನಾನು. ಏನಂತೀರಿ?
ಅದು ಖರೇನ ಐತವ ಗಾದಿ ಮಾತು. ಏನ ಅದು ಉಪವಾಸ ಇರುವಲ್ಬೇಕ ಉಪದ್ರ ತಾಳಾರ ಅಂತಂದ. ಈಗ ನಿಮ್ಮ ಅಮ್ಮನ ಉಪದ್ರ ಅಂತೂ ಇಲ್ಲ, ಉಪವಾಸ ಹೆಂಗ್? ಮತ್ತೀಗ ನೀವಂತ್ರಿ ಏನ್ರ ಒಂದಿಟ್ಟು ದುಡ್ಕೊಂಡ್ ಬರ್ತಾಳ ಕವಿತವ್ವ ಮತ್ತು ಈರಣ್ಣ. ನಾನು ಹೆಂಗ ಅದ ಚಿಂತೆ ಹತ್ತೈತಿ, ಹೆಂಗ್ ಮಾಡ್ಲಿ ಹೆಂಗ ಅನ್ನೋದ ನನಗೆ ಗೊತ್ತಾಗೋಲ್ದಾಗೈತಿ. ನಾನು ಹೋದ್ರೆ ಮತ್ತೆ ನಿಮ್ಮಪ್ಪಗ ನಿಮ್ಮ ದೊಡ್ಡವಗ ಮಾಡಾರ ಯಾರಿಲ್ಲ. ಐ, ದೊಡ್ಡವ ಬಂದ್ಲು, ಪಾಪಚಿ ಬಂತು. ಅಪ್ಪ, ನಾನಂತ್ರು ನೋಡೇ ಇಲ್ಲ ಪಾಪಚಿನ. ನಾನ್ ನೋಡ್ಬೇಕಿತ್ತು ಫಸ್ಟ್. ಎದಕ್ಕೆ ಹಂಗ ಜಗಳ ಮಾಡ್ತೀರಿ? ಸ್ವಲ್ಪ ಸುಮ್ಮನೆ ಇರ್ತೀರೇನೆ?
ದೊಡ್ಡವ, ಪಾಪನ್ ಕಣ್ಣ ತೆಗಿವಲ್ದಲ್ ಬಿ ಪಾಪ. ಕಣ್ಣು ಎಷ್ಟು ಸಣ್ಣ ಸಣ್ಣ ಅದಾವಲ್ಲ ಪಾಪಂದು.
ಮತ್ತು ಈಗ ಹುಟ್ಟಿ 2-3 ದಿನ ಆಗೈತಿ, ಕೊಂಡು ತೆಗೆದು ಬಿಡ್ತಾನೆ ನಿನಗೆ ಕಣ್ಣು. ಇನ್ನ ಪೂರ ಹಿಂಗೆ ಬಿಟ್ಟು ಪಿಳಿ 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 ಅಂತ ನೋಡ್ಬೇಕಂದ್ರ ಇನ್ನ ಹೊತ್ತಾಗತ್ತೆ ಅದಕ್ಕೆ.
ದೊಡವ, ನಾ ಎತ್ಕೊಳ್ಳ ಬೇಕು ಸ. ಅಯ್ಯ ನನ್ನ ಮಗಳ, ನೀ ಎತ್ಕೊಳ್ಳಾರ್ದು ಇನ್ಯಾರು ಎತ್ಕೋತಾರ ಇವ? ತಗ, ನೀನ ಮೊದ್ಲು ದೊಡ್ಡಕ್ಕ, ನೀನ ಎತ್ಗೇಡಿ.
ದೊಡ್ಡವ, ನಾನ್ ಎತ್ಕೊಂತೀನಿ, ಆಕಿ ಕೊಡ್ಬೇಡ. ಆಕಿ ಹೊಟ್ಟೆಗ್ ಪಾಪ ಐತಲ್ಲ, ಆಕಿ ಇನ್ನು ಸ್ವಲ್ಪ ದಿನಕ್ಕೆ ಎತ್ಕೊಂತಾಳ ಅಂತ ನಂಗೆ ಹೇಳ ಶಾನ್ ಅಮ್ಮಾರು. ಅದಕ್ಕ ಆಕಿಗೇನು ಕಾಟ ಕೊಡ್ಬೇಡ್ರಿ, ಆಕಿ ಹೊಟ್ಟೆಗೂ ಪಾಪ ಐತಿ ಅಂತ ಹೇಳಿದ್ರು ಅವ್ರು, ಗೊತ್ತನು? ಅದಕ್ಕ ಆಕಿಗೆ ನಂಗ ಅವತ್ತು ಎಷ್ಟು ರೊಟ್ಟಿ ತಿನ್ಬೇಕಂತ ಅನ್ಸಿದ್ರು ರೊಟ್ಟಿ ಮಾಡು ಅಂತ ಹೇಳಿಲ್ಲ, ಗೊತ್ತನು? ಬರೀ ತಂಗಳನ್ನ ಮಜ್ಜಿಗೆ ಹಾಕೊಂಡು ತಿಂದೋಗಿ ನಾನು.
ನೀ ಭಾಳ ಶಾಣೆ ಬಂಗಾರ ದೇವ, ಖರೇನ. ಈಗ ಇದು ಇನ್ನ ಗೋಣ್ ನಿಂತಿರೋದಲ್ಲ ಕವಿತಾ, ಅದಕ್ಕ ಸಣ್ಣ ಮಕ್ಳಿಗೆ ಹಿಡ್ಕೊಳಕ್ ಬರುದಿಲ್ಲ. ಅದಕ್ಕ ಯವ್ವ ಇನ್ನೊಂದು ವಾರ ಒಪ್ಪತ್ತು ಹೋಗ್ಲಿ, ಆಮೇಲೆ ನೀನು ಮತ್ತೆ ಈರಣ್ಣ ಇಬ್ರು ಎತ್ತಿಯವಂತಂತ್ರ ಯವ್ವ.
ದೊಡವ, ಅವ ನನ್ಕಿನ ಸಣ್ಣ ಹೋದ ದೊಡವ, ಅವಂಗಿನ್ನ ಸ್ವಲ್ಪ ತಡ ಮಾಡಿ ಕೊಡು.
<laughs> ಅದು ಎಂತದ ನನಗಂಕ್ರ ಅರ್ಥ ಆಗವಲ್ದವ. ಅದು ಹೆಂಗ ಅಂದ್ಲೋಡಕ್ಕಿ. ಅವ ಸಣ್ಣವ, ಅವ್ನ್ ಇನ್ನೊಂದ್ ಚೂರು ತಡ ಕೊಡ್ಬೇಕತ್ತ, ನಾ ದೊಡ್ಡಕ್ಕಿ ಲಘು ಕೊಡ್ಬೇಕತ್ತ. ಈಗ ಬಿಡ್ರಿ, ಗಾಳಿ ನಿಂತಾಳ ನಿಮ್ ದೊಡ್ಡವ, ಒಳಗ್ ಹೋಗಿ ಒಂದಿಟ್ಟಕ್ಕಿ ಅಡ್ಡ ಪಡ್ಡ ಅಕ್ಕಳ, ಸುಮ್ನಿರ್ ನೀವು ಗಪ್ಪಿರ್ರಿ. ಹಂಗ ದಡಮುಡುಮ್ ದಡಮುಡುಮ್ ಮಾಡಬಾರ್ದು ಏನ ಕವಿತಾ, ಈರಣ್ಣ?
ಇಲ್ಲಪ್ಪ, ಪಾಪನ್ ಮಾತಾಡ್ತಿ. ಅಪ್ಪ, ಪಾಪನ್ ಜೊತೆಗೆ ಆಟ ಆಡ್ಬಾರ್ದನಪ್ಪ?
ಅದು ಇನ್ನ ಸಣ್ಣ ಕಳಲಲ್ಲವಾ, ಅದಕ್ಕ ಮತ್ತ ನೆಗಡಿ ಕೆಮ್ಮು ಆದ್ರ ನಿಮ್ಮ ಅಂಗದಕ್ಕ ನಾವೀಗ ಏನಾರ ನಿಮಗ ಹಚ್ತೀವಲ್ಲ, ಅದು ಇದು ಕಷಾಯ, ಶುಂಠಿ ಕಷಾಯ ಅಂತ ಕೊಡ್ತೀವಲ್ಲ, ಹಂಗ ಕೊಡಕ್ಕೂ ಆಗಂಗಿಲ್ಲ ಪಾಪಾಗ. ಮತ್ತ ಅದ್ರಕ್ಕ ಹೊಟ್ಟಿನೂ ಸಣ್ಣದಿರ್ತತಲ್ಲ, ಹಾಕ್ಬಿಡ್ತೈತಿ ಹೊಟ್ಟಿ. ಅದಕ್ಕ ನೀವ್ ಹೋರಿ, ನೀನು ಇದಕ್ ಹೋಗ್ಬೇಕಲ್ಲವ, ಹೂ ಕಟ್ಟಕ ಹೋಗಲ್ಲನ? ಈಗ ಚುಟ್ಟ ಕಟ್ಟಕ್ ಯಾರ ಹೋಕಾರ?
ನಾನು ಎರಡಕ್ಕೂ ಹೋಗ್ತೀನಿ. ನಾನು ನಿನ್ನೆ 3 ಕೆಜಿ ಕಟ್ಟಿದ್ದೆ, ಅದಕ್ಕೆ ನಂಗ 9 ರೂಪಾಯಿ ಕೊಟ್ಟಾರ. ಅವ್ವಾ, 3 ಕೆಜಿ ಕಟ್ಟಿ ಅಲೆ? ಹೆಂಗ್ ಕಟ್ಟಿಲೆ? ಹೆಂಗ ಕೈಲೆ ಲಘು ಲಘು ಸರ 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 ಸರ. ಅದ ಮಾತ್ರ ಬರೀ ಇಂತದ ನೋಡಿಕಿದೆ ಅಲ್ಲಲ್ಲಿ ಬೆನ್ನ ಏನಾಗತ್ತ, ಕೈ ಏನಕ್ಕವು? ಹಂಗ ಅಷ್ಟಿಷ್ಟಕ್ಕೊಂದು ಕಟ್ಟಬೇಡ, 1 ಕೆಜಿ 2 ಕೆಜಿ ಕಟ್ಟು ಸಾಕು. ಏನಿಲ್ಲ. ಮತ್ತ ಚುಟ್ಟ ಕಟ್ಟಕ್ ಹೋಗಿದ್ನಲ್ಲ, ಚುಟ್ಟ ಕಟ್ಟಕ್ ಹೋದಾಗ ಅವತ್ ಅವ್ರು ಚುಟ್ಟನ ಬಂದಿಲ್ಲ, ಎಲಿನ ಬಂದಿಲ್ಲ, ಕಟ್ಟಕ್ಕ ದಾರನು ಬಂದಿಲ್ಲ. ನೀವು ಹೋರಿ ಅಂದ್ರ ಮತ್ತ ಅದಕ್ಕೂ ಕಟ್ಬಿಟ್ಟೆ ಅವತ್ತ. ಯವ್ವ, ಏನ್ ಬಾಳವಂತರದಿರವ ನನ್ನ ಮಕ್ಕಳು. ದೇವ್ರು ಏನ್ ಕೊಟ್ನ ಏನ್ ಕೊಡ್ಲಿಲ್ಲ ಗೊತ್ತಿಲ್ಲ, ಆದ್ರ ನನಗ 3 ಮುತ್ತಿನಂತ ಮಕ್ಕಳು ಮಾತ್ರ ಕೊಟ್ ನೋಡು. ಅದಕ್ಕರ ಆ ದೇವ್ರಿಗೆ ನಾನು ಚಿರಋಣಿಯಾಗಿರ್ಬೇಕು. ಏನಂತೀವ ಪದ್ಮಕ್ಕ?
ನಾಲ್ಕನ್ನ ನಾಲ್ಕು. ಇದು ನಂದು ಹೆಂಗೈತಿ ನೋಡಿ ಇಲ್ಲಿ, ಬಂಗಾರ ಗಿಂಡಿಗೈತಿ.
ಸಾಕ್ ಸಾಕ್ ಮಾತು, ನಡ್ರಿ ಒಳಕ್ ನಡ್ರಿ.
ಯಾಕ ಬಾ, ನಿನಗೆ ಅಲ್ಲೊಂದಿಟ್ಟು ಬೆಚ್ಚಗೆ ಹಾಸ್ಕೊಡ್ತೀನ, ನೀ ಒಂದಿಟ್ಟು ಅಡ್ಡಾಗ, ನಿನಗ ಇವ್ರಿಗೆ ಕೂಡ ಒಂದಿಟ್ಟು ಸೀರಾ ಮಾಡ್ತೀನಂತ.
ನಡಿಯವ. ಇವನು ಆಗಲ್ ಕಿರಿಕಿರಿ ಮಾಡಕತ್ತಿದ್ದ, ಮತ್ತೆ ಹೆಂಗೆಂಗ ಮಾಡಿ ಮಕ್ಕೊಂಡನ. ಒಂದಿಟ್ಟು ಹಾಲು ಕುಡಿಸಿ ಮಲಗಿಸ್ತೀನಿ ನಡಿ.
ನೀವು ನಡ್ರವ, ಕೈಕಾಲು ಮುಖ ತಕೊಂಬರ್ರಿ, ಬಿಸಿ ಬಿಸಿ ಅನ್ನ ಸಾರು ಮಾಡ್ತೀನಿ. ನಿನಗೆ ಹಪ್ಪಳ ಇಷ್ಟ ಅಲ್ಲ, ಹಪ್ಪಳ ಕರಿಲ ಇರಣ್ಣ?
ಯವ್ವ, ನೀವು ಮೊನ್ನೆ ಬ್ಯಾಸ್ಗ್ಯಾಗ ಮಾಡಿದ್ದು ಹಪ್ಪಳ ಅಲ್ಲೇ ಇಟ್ಟು ಬಂದಿರಲ್ಲ ಅಮ್ಮನ ಮನ್ಯಾಗ ಮತ್ತೆ.
ಇಲ್ಲಿ ನಿಮ್ ದೊಡ್ಡವನ ಮನ್ಯಾಗ ತಂದಿಟ್ಟಿವಿ ಒಂದ್ ದಿವ್ಸ. ಅವಾಗ ನಮ್ಗ ಕಿರಿಕಿರಿ ಮಾಡಿದ್ ನೋಡು, ಒಂದ್ ದಿವ್ಸ ಎಲ್ಲ ತಗೊಂಬಂದ್ ತಗೊಂಬಂದ್ ಇಲ್ಲಿ ಇಟ್ಟಿವಿ ಅದಾವ್. ನಿಂಗೆ ಹಪ್ಪಳ ಕರಿತೀನಾ? ಹೋಗ್, ಅಕ್ಕಿಗೆ ಸಂಡಿಗೆ ಕರಿತೀನಿ. ನೀವು ಹೋಗಿ ಕೈ ಕಾಲು ಮುಖ ತಕೊಂಬರ್ರಿ. ಆ.
ಹ್ಞೂ ಯವ್ವ, ನಂಗೆ ಹಪ್ಪಳ ಕರಿಯಾ, ನಂಗೆ ಒಂದಷ್ಟು ಸಂಡ್ಗಿನೂ ಕರಿ ಮತ್ತೆ. ಯವ್ವ ಯವ್ವ, ನಂಗೆ ಯಾರು ಹಪ್ಪಳ ಕೊಡಬೆ ಯವ್ವ, ನಂಗೆ ಅದಕ್ಕೊಂದಿಟ್ಟು ತುಪ್ಪ ಹಚ್ಚಿ ಕೊಡಬೆ. ಇವು ರಾಗಿ ಹಪ್ಪಳ ಅದಾವಲ್ಲ, ಅದಕ್ಕೆ ಒಂದಿಷ್ಟು ಮ್ಯಾಗ ತುಪ್ಪ ಸವರಿ ಒಂದು ಒಂದು ಉಳ್ಳಾಗಡ್ಡಿ ಹೆಚ್ಚಿ ಒಂದು ಟೊಮ್ಯಾಟೊ ಹಣ್ಣು ಹೆಚ್ಚಿ ಕೊಡಬೆ. ಅವತ್ತು ಕೊಟ್ಟಿದ್ದಲ್ಲ ಹಂಗೆ ತುಪ್ಪ ಹಾಕ್ಕೊಂಡು ಹಂಗೆ ತಿಂತಿದ್ರ ರಾಗಿದು ಹಪ್ಪಳ ಎಷ್ಟು ಶವ್ ಇರ್ತಾವ ಗೊತ್ತನ?
ತಿಂಡಿ ಬಿಡಕ, ತಿಂಡಿ ಬಿಡಕ ಅಂದ್ರೆ ತಿಂಡಿ ಬಿಡಕ. ನೀನು ಬೇಕಾ ಬೇಕು ಏನ್ರ ನಿನಗೆ ಇಂಥವೇನ್ರ? ಕಮರ ಕಮರ್ ಇರ್ಬೇಕ, ಕಮರ್ ದಿನಸ್ ನಿನಗ. ಆತ್ ಹೋಗ, ಎಷ್ಟು ಬಾಗಿಸ್ತಾನ ನೋಡ್ ಹಾಗ. ಉಂಡಿ ಗಿಂಡಿ ಅದನ್ನ ಕಮರ ಬದಕ ತಿಂದು ಇದ್ ಬಿಡು ಉಪಾಸ ರಾಣೆ, ಹೋಗ.
ಯವ್ವ, ನಾ ಅಡ್ಗೆ ಮಾಡ್ತೀನಿ ತಗೋ. ಬಟ್ಟಿ ಭಾಳ ಅದಾವು, ನೀ ಒಗದಾಕ್ಬಿಡು ಸುಮ್ಮನೆ. ನೀನು ಎಲ್ಲಾನು ಒಬ್ಬಾಕೆ ಅಂದ್ರೆ ಆಗುದಿಲ್ಲ.
ಅತ್ತಿಯರ, ನಾ ಬರ್ಲ್ರಿ?
ಹೊರಡ್ತೀರಾ ರೀ? ಬ್ಯಾಡ್ರಿ, ಇನ್ನೊಂದು 2 ದಿನ ಇರ್ರಿ. ಮತ್ತೆ ನೀವು ದೊಡ್ಡವಂದೆಲ್ಲ ಮುಗಿಯೋರ್ಗು ಇರ್ತೀನಿ ಅಂದಿದ್ರಿ, ಅದೇನ ಒಂದ್ 2 ದಿನದಾಗ ಆತು. ಹೊಕ್ಕಿರ ಖರೇನ? ಇರ್ರಿ.
ನಿನಗೆ ಗೊತ್ತೈತಲ್ಲ ಸುನೀತಾ, ಆಕಿನೂ ಅಕ್ಕನೂ ಅಲ್ಲಿ ಹೋಗ್ಯಾಳ, ಆಕಿಗೆ ಅಲ್ಲಿ ಸರಿ ಆಗೋದಿಲ್ಲ. ಈಗ ಮೊದ್ಲ ಸಿಟ್ ಮಾಡ್ಕೊಂಡಾಳ. ನಾನು ಹೆಂಗ ಈಗ ನಿನ್ ಸಮಾಧಾನಕ್ಕೋಸ್ಕರ ಬಂದ್ ನಾನು, ಆಕಿ ಸುಮ್ಮನೆ ಇರೋದಿಲ್ಲ, ನಿನಗೂ ಗೊತ್ತೈತದ. ಬ್ಯಾಡ ತಗೋ, ನಾ ಬರ್ತೀನಿ. ಮತ್ತು ನಂದು ಸಾಲಿನೂ ಐತಾ, ನಾನು ಎಷ್ಟಂತ ರಜೆ ಹಾಕ್ಲಿ, ಹೌದಿಲ್ಲ? ಮತ್ತು ಸಂಬಳ ಕಮ್ಮಿ ಬಂತಂದ್ರೆ ನಮಗೂ ಎಲ್ಲದಕ್ಕೂ ತೊಂದರೆ ಆಗುತ್ತಲ್ವಾ, ಅದಕ್ಕೆ.
ಹ್ಞೂ, ಆತಾಳ್ರಿ, ಉಂಡು ಹೋಗಂತ್ರಂತ. ಇವತ್ತ ಹೋಗ್ತೀರಾ? ನಾಡಾರ ಹೋಗ್ರಿ.
ಮತ್ತೀಗ ಹೆಂಗೂ 12ಕ್ಕೆ ಐತೆ, ನಾ ಇಲ್ಲಿ 12ಕ್ಕೆ ಹತ್ತಿದ್ರ ಅಲ್ಲಿ ಹೋಗಿ 2ಕ್ಕೆ ಇಳಿತೀನಿ. ಮತ್ತು ಸುಮ್ಮನೆ ಇನ್ನು ತಡ ಆತಂದ್ರೆ ಮಳಿ ಹನಿ ದಿನ ಸುಮ್ಮ ತೊಂದ್ರಿ. ಅದಕ್ಕೆ ಉಂಡ ಹೊಕ್ಕಿನಾಳ, ನೀ ಅಡ್ಗೆ ಮಾಡು. ಹ್ಞೂ.
ಅಲ್ರಿ ತಮ್ಮರ, ಇನ್ನೊಂದು 2 ದಿನ ಇರ್ಬೇಕಿಲ್ರಿ ಈಕಿ ಯಾಕ ಆಸೆ ಪಡ್ತಾಳ ಸುನೀತಾ?
ಅತ್ತಿಯರ, ನಾನಂತರೂ ನಿಮಗೆ ಮಾತು ಕೊಟ್ಟಂಗ ದೊಡ್ಡ ಅತ್ತಿಯರ ಕೂಸ್ ಬಂದು ಅವ್ರ ಮಟ್ಲಾಗ ಸೇರೈತ್ರಿ. ಈಗ ನಾನು ಧೈರ್ಯವಾಗಿ ಹೋಗ್ಬೋದಲ್ರಿ. ಈಗ ನೀವು ಆ ಮನೆಗೆ ಇದ್ದಿದ್ರೆ ನನಗೊಂದು ಹಳಿ ಹಳಿ ಇರ್ತಿತ್ತು, ಏನು ಮಾಡ್ತಾಳೆ ಏನ ನನ್ನ ಹೆಂಡತಿಗೆ, ಏನು ಇವ್ರಿಗೆ ಏನಂತಾಳೆ ಏನ ಆ ಮುದುಕಿ ಅಂತಂದು. ಆದ್ರೆ ನೀವೀಗ ಇಲ್ಲಿ ಬಂದಿರಾ, ಮಾವರ ಜೊತೆಗೆ ಅದಾರ, ಚಿಂತೆ ಏನೈತ್ರಿ? ಒಂದಿಟ್ಟು ಮಾವರ್ನು ಮತ್ತು ದೊಡ್ಡವರ್ನು ಒಂದಿಷ್ಟು ದಿನ ಚಂದಾಗಿ ನೋಡ್ಕೊಂಬಿಡ್ರಿ, ಒಂದಿಷ್ಟು ದಿನ ಕಷ್ಟ ಆಗುತ್ತ. ನಾನು ಒಂದಿಷ್ಟು ರೊಕ್ಕ ಕೊಟ್ಟು ಹೋಗಿರ್ತೀನಿ ರೀ, ನಿಮ್ಗೆ ಏನು ಬೇಕು ಅದು ಎಲ್ಲ ತಗೊಳ್ರಿ. ಕಿರಾಣಿ ಹೂವು ಅದು ಇದು ಕಿರಾಣಿ ದಿನಸಿದ್. ಹಾಂ.
ಯಪ್ಪ, ಬ್ಯಾಡ್ರಿ, ಈಗ ನಿಮ್ಮ ಮ್ಯಾಲೆ ಋಣ ಭಾಳ ಐತಿ, ಬ್ಯಾಡ್ ತೋರಿ.
ಇಲ್ರಿ ಅತ್ತಿಯಾರ, ನೀವು ಬ್ಯಾಡ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರ ಈಗ ಆ ಹುಡುಗರು ದುಡ್ದಿದ್ದು ಮನೆಗೆ ಹಂಗ ಸಣ್ಣ ಪುಟ್ಟ ಖರ್ಚಿಗೆ ಆಗತ್ರಿ. ಮತ್ತು ದೊಡ್ಡ ದೊಡ್ಡವು ದಿನಸಿಗೆ ಕಿರಾಣಿಗೆ ಆಗೋದಿಲ್ಲ. ತರಕಾರಿ ತರಕಾರಿ ಅಂತ ಬಿಡ್ರಿ, ನೀವೇನು ಕೊಂಡು ತಿನ್ನೋದಿಲ್ಲ ಖರೆ. ಆದ್ರೂ ಬೇಕಲ್ರಿ. ಈಗ ಅನು ಆಪತ್ತು, ಒಂದ್ ನೆಗಡಿ ಬಂತ, ಕೆಮ್ಮಂತ, ದವಾಖಾನಿಗೆ ಹೋಗ್ಬೇಕ, ಒಂದ್ ಏನಾರ ಬೇಕಾಗತ್ತ ಅದಕ್ರಿ.
ಆತ್ರಿ ತಮ್ಮರ, ಆತಲ್ರಿ. ನಿಮ್ಮ ಉಪಕಾರ ಖರೆ ಮರಿಯಲ್ರಿ. ನಮ್ಮ ಅಕ್ಕಂತ್ರ ನಿಮ್ಮನ್ನ ಯಾಕೆ ಅನ್ಸಕತ್ತಿದ್ಲ ಏನ? ಹೇಳ್ರಿ, ಹೇಳೇ ಹೋರಿ, ಮತ್ತೆ ಅಕ್ಕ ಹೇಳಾರ್ದ ಹೋಗಕ್ ಹೋಗ್ಬೇಡ್ರಿ.
ಇಲ್ರಿ, ಹೇಳೇ ಹೋಗ್ತೀನಿ.
ನಿಮಗೆ ಚಾಪಿ ತರ್ಲ?
ಬ್ಯಾಡ ತಡಿ, ಒಂದಿಟ್ಟಿಲ್ಲೇ ಗಾಳಿ ಕುಂದಿರ್ತೀನಿ, ಆಮೇಲೆ ಬೇಕಾದ್ರೆ ಮಕ್ಕೊಂತೀನಿ ಅಂತ ಉಂಡ ಮಕ್ಕೊಂಬಿಡ್ತೀನಿ ಒಂದೇ ಸತಿಗೆ. ಈಗ ಒಂದು ಸ್ವಲ್ಪ ಕಮ್ಮಿ ಆಗೈತಿ ಯವ್ವ ನೋವು, ಆದ್ರೂ ಐತಿ ಒಂದಿಟ್ಟು, ಪರವಾಗಿಲ್ಲ ಅನ್ಬೇಕು. ಒಂದು ಕೆಲಸ ಮಾಡು. ಯಪ್ಪ, ಚಾಪಿ ಹಾಸು, ಇಲ್ಲ ಅಲ್ಲೇ ಒಂದಿಟ್ಟು ಕುಂದಿರ್ತೀನಿ. ನಂಗೆ ಹಾಸಿಗೆ ಮ್ಯಾಗ ಕುಂದ್ರದಂದ್ರೆ ಒಂಥರ.